30 ಜಿಲ್ಲೆ 30 ಸುದ್ದಿಯನ್ನ ಬನ್ನಿ ನೋಡೋಣ. ಧರ್ಮಸ್ಥಳದ ಶವಗಳ ರಹಸ್ಯ ಕೇಸ್ ದಿನ ದಿನಕ್ಕೂ ರೋಚಕತೆಯನ್ನ ಪಡ್ಕೊಳ್ತಾ ಇದೆ. ಅನಾಮಿಕ ಗುರುತಿಸಿದಂತ ಬಹುತೇಕ ಎಲ್ಲಾ ಸ್ಥಳಗಳಲ್ಲೂ ಕೂಡ ಕಾರ್ಯಾಚರಣೆ ಮುಗ್ದಿದೆ. ಇನ್ನು ಅತ್ಯಂತ ಕುತೂಹಲ ಹುಟ್ಟಿಸಿದ್ದ 13ನೆಯ ಸ್ಪಾಟ್ನಲ್ಲೂ ಈವರೆಗೂ ಏನೂ ಸಿಕ್ಕಿಲ್ಲ. 18 ಅಡಿ ಆಳ ಅಗೆದ್ರೂ ಬರೀ ಕಸ ಮಾತ್ರ ಸಿಗ್ತಾ ಇದೆ. ಮೂಳೆಯ ಕುರುಹು ಕೂಡ ಸಿಗ್ತಿಲ್ಲ. ಮತ್ತೊಂದು ಕಡೆ 13ನೆಯ ಪಾಯಿಂಟ್ಗೆ ಎಸ್ಐಟಿ ಅಧಿಕಾರಿಗಳು ಪಂಪ್ಸೆಟ್ ಅನ್ನ ಕೂಡ ತೆರೆಸಿ ಈ ಆ ಗುಂಡಿಯಿಂದ ನೀರು ಸಿಕ್ಕರೆ ಹೊರತೆಗೆಯುವುದಕ್ಕೆ ಸಕಲ ಸಿದ್ಧತೆಯನ್ನು ಮಾಡ್ಕೊಂತಿದ್ದಾರೆ. ಇತ್ತ ಅನಾಮಿಕ 20 ಅಡಿ ಆಳ ಗುಂಡಿಯನ್ನ ತೆಗೆದ್ರೆ ಸತ್ಯ ಹೊರಬರುತ್ತೆ ಅಂತ ಹೇಳ್ತಿದ್ದಾನೆ. ಅವಶ್ಯಕತೆ ಬಿದ್ರೆ ರಾತ್ರಿಯೂ ಕೂಡ ಕಾರ್ಯಾಚರಣೆಯನ್ನ ಮುಂದುವರಿಸುವುದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ.
ಹಾಗಾಗಿ ಸಂಪೂರ್ಣ.
ಧರ್ಮಸ್ಥಳದಲ್ಲಿ ಶವ ಹೂತು ಹಾಕಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿ ದೂರುದಾರ ಗುರುತಿಸಿರುವಂತಹ 13ನೆಯ ಜಾಗದಲ್ಲಿ ಜಿಪಿಆರ್ ಕಾರ್ಯಾಚರಣೆ ನಡೆಸಲಾಗಿದ್ದು, ಸಾಕ್ಷಿ ಇನ್ನು ಜೊತೆಯಲ್ಲಿ ಈ ದೂರುದಾರ ಗುರುತಿಸಿದಂತಹ 13ನೆಯ ಸ್ಥಳದ ಸುತ್ತಮುತ್ತ ಮಾತ್ರವಲ್ಲದೆ ನೇತ್ರಾವತಿ ಅಜಿಕೂರು ರಸ್ತೆಯ ಸುಮಾರು 100 ಮೀಟರ್ಗೂ ಅಧಿಕ ದೂರದವರೆಗೂ ಕೂಡ ರಸ್ತೆ ಬದಿಯಲ್ಲಿ ಜಿಪಿಆರ್ ಸ್ಕ್ಯಾನಿಂಗ್ ಕಾರ್ಯವನ್ನು ನಡೆಸಲಾಗಿದೆ. ಎಸ್ಐಟಿಯ ಹಿರಿಯ ಅಧಿಕಾರಿಗಳು, ಇತರ ತಜ್ಞ ಅಧಿಕಾರಿಗಳ ಸುಮಾರು 60 ಮಂದಿಯ ತಂಡ 13ನೆಯ ಸ್ಥಳದಲ್ಲಿ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದು, ಸ್ಕ್ಯಾನಿಂಗ್ ವೇಳೆ ಏನು ಕಂಡು ಬಂದಿದೆ ಅನ್ನೋದು ಬಹಳಷ್ಟು ಕುತೂಹಲ ಕಾರಣ ಆಗಿದೆ. ಇನ್ನು ಪರಿಶೀಲನೆಯಲ್ಲಿ ಸ್ಪಷ್ಟವಾಗಲಿದೆ. ಇದಾದ ಬಳಿಕ ಅಧಿಕಾರಿಗಳು ಕಾರ್ಯಾಚರಣೆಯ ಬಗ್ಗೆ ಮುಂದಿನ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳು ಹೂತಿಟ್ಟ ಆರೋಪದ ಹಿನ್ನೆಲೆಯಲ್ಲಿ ಬೀದರ್ನಲ್ಲಿ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ಮತ್ತು ಹಿಂದೂಪರ ಸಂಘಟನೆಗಳಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಬರೀದ್ ಶಾಹಿ ಗಾರ್ಡನ್ನಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದರು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆಸುತ್ತಿರುವವರ ವಿರುದ್ಧ ಧಿಕ್ಕಾರವನ್ನ ಕೂಗಿ ಸೂಕ್ತ ತನಿಖೆಯನ್ನ ನಡೆಸಿಕೊಳ್ಳುವಂತೆ ಆತ ಸಂದರ್ಭದಲ್ಲಿ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು.
ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೀದರ್ನಲ್ಲಿ ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ಮತ್ತು ಹಿಂದೂಪರ ಸಂಘಟನೆಗಳಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಬರೀದ್ಶಾಹಿ ಗಾರ್ಡನ್ನಿಂದ ಜಿಲ್ಲಾಧಿಕಾರಿಯ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದರು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆಸ್ತಾ ಇರುವವರ ವಿರುದ್ಧ ಧಿಕ್ಕಾರವನ್ನ ಕೂಗಿ ಸೂಕ್ತ ತನಿಖೆಯನ್ನು ನಡೆಸಿ ಕ್ರಮವನ್ನ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಹಿಂದೂಪರ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಧರ್ಮ ವಿರೋಧಿಗಳಿಗೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ವಿರೋಧಿಗಳಿಗೆ.
ಧರ್ಮಸ್ಥಳದಲ್ಲಿ ಶವಗಳಿಗಾಗಿ ಶೋಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಡಿಮಠದ ಶ್ರೀಗಳು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗದಗದಲ್ಲಿ ಮಾತನಾಡಿದ ಅವರು, ಸಮಾಚಾರ, ಪ್ರಚಾರ, ವಿಚಾರ, ಅಪಪ್ರಚಾರ, ಧರ್ಮಸ್ಥಳ ವಿಚಾರದಲ್ಲಿ ಅಪಪ್ರಚಾರವೇ ಮೊದಲು ಬಂದಿದೆ. ಸತ್ಯ ಹೊರಬರುವಷ್ಟರಲ್ಲಿ ಆತ ಸತ್ತೇ ಹೋಗ್ತಾನೆ. ಅಳಕು ಹೃದಯದವನಿಗೆ ಅಪಪ್ರಚಾರವೇ ಆಯುಧ. ಇನ್ನು ಸತ್ಯ ಹೊರಬರುವವರೆಗೂ ಕೂಡ ಕಾದು ನೋಡಬೇಕು. ಧರ್ಮಕ್ಕೆ ಅವಹೇಳನ ಮಾಡುವ ಕಾಲ ಬರ್ತಾ ಇದೆ. ಧೈರ್ಯವಾಗಿ ಎದುರಿಸಿ ಧರ್ಮವನ್ನ ಉಳಿಸ್ಕೊಳ್ಬೇಕು ಅನ್ನೋದಾಗಿ ಶ್ರೀಗಳು ಹೇಳಿದ್ರು.
ದೈವ ಅಪಪ್ರಚಾರ ಕಡೆಗೆ ಬರಬೇಕು. ಇವತ್ತು ಅಪಪ್ರಚಾರ ಮೊದಲು ಬಂದ್ಬಿಟ್ಟಿದೆ. ಸಮಾಚಾರ, ವಿಚಾರ, ಪ್ರಚಾರಕ್ಕೆ ಮೊದಲು ಅಪಪ್ರಚಾರ ಬಂದಿರೋದ್ರಿಂದ ಸತ್ಯ ಹೊರಗೆ ಬರೋದು, ಸತ್ಯ ಹೋಗ್ತಾನೆ ಅವನು. ಅದಕ್ಕೆ ಅಳುಕು ಹೃದಯದವನಿಗೆ ಅಪಪ್ರಚಾರವೇ ಆಯುಧ. ಸತ್ಯ ಬರೋ ತನಕ ಕಾದು ನೋಡಬೇಕು.
ಅಂದರೆ ಬೇಕಂತ ಹೆಸರು ಕೆಡಿಸ್ಬೇಕಂತ ಹೇಳಿ ಈ ಥರ ಏನು ಮಾಡ್ತಾ ಇದ್ದಾರೆ.
ಅದು ಬೇರೆ ವಿಷಯ. ಒಳ್ಳೊಳ್ಳೆ ದೇವರ ಗುಡಿಗಳ ಪೂಜೆ ನಿಲ್ಲುತ್ತೆ ಬರುತ್ತಾವೆ ನೋಡಿ ನೀವು. ಹಣೆ ವಿಭೂತಿ ಇಟ್ಟು ಹಣೆ ಕೆತ್ತಿಸ್ಯಾರು, ನಾಮವಿಟ್ಟರೆ ಅಳಿಸ್ಯಾರು, ಇಂಥ ಕಾಲಜ್ಞಾನಿಯಲ್ಲಿ ಬರ್ತಾ ಇದೆ. ಅವರು ಎಲ್ಲ ಧರ್ಮಕ್ಕೆ ಅವಹೇಳನ ಮಾಡುವಂಥ ಕಾಲಗಳು ಬರ್ತಾ ಇದೆ. ಅದನ್ನು
ಸಚಿವ ಕೆಎನ್ ರಾಜಣ್ಣ ರಾಜೀನಾಮೆ ವಿಚಾರಕ್ಕೆ ಕೋಡಿಮಠದ ಸ್ವಾಮೀಜಿ ಪ್ರತಿಕ್ರಿಯಿಸಿದ್ದಾರೆ. ಗದಗದಲ್ಲಿ ಮಾತನಾಡಿದ ಅವರು, ಅರಸನ ಅರಮನೆಗೆ ಕಾರ್ಮೋಡ ಕವಿದಿತು. 2 ತಿಂಗಳ ಹಿಂದೆನೆ ಈ ಮಾತನ್ನ ಹೇಳಿದ್ದೆ. ಕೇಂದ್ರ ಮತ್ತು ರಾಜ್ಯಕ್ಕೆ ಅಪಾಯ ಆಗತ್ತೆ ಅಂತ ಮೊದಲೇ ಹೇಳಿದ್ದೆ. ಅದೇ ರೀತಿ ಕೇಂದ್ರದಲ್ಲಿ ಉಪರಾಷ್ಟ್ರಪತಿ ರಾಜೀನಾಮೆ ನೀಡಿದ್ರು, ರಾಜ್ಯದಲ್ಲಿ ಕೆಎನ್ ರಾಜಣ್ಣ ರಾಜೀನಾಮೆ ನೀಡಿದ್ರು ಅಂತ ಶ್ರೀಗಳು ಹೇಳಿದ್ರು.
ಮನೆಗೆ ಕಾರ್ಮೋಡ ಕವಿದೀತು. ಅಲ್ಲಿ ಸೆಂಟ್ರಲ್ನಲ್ಲಿ ಉಪಾಧ್ಯಕ್ಷ ರಾಜೀನಾಮೆ ಕೊಟ್ಟರು, ಉಪರಾಷ್ಟ್ರಪತಿ. ಇಲ್ಲಿ ಇವ್ರು ಕೊಟ್ಟರು ಅಂತೀರ. ಇದು ಎರಡು ಕಡೆಗೆ ಇರೋದೆ, ನೋವು ಇರೋದೆ.
ಕಾಂಗ್ರೆಸ್ ಹೈಕಮಾಂಡ್ ಸೂಚನೆಯಂತೆ ಸಚಿವ ಸಂಪುಟದಿಂದ ರಾಜಣ್ಣ ಅವರನ್ನ ವಜಾಗೊಳಿಸಲಾಗಿದೆ. ರಾಜಣ್ಣ ಮೇಲಿನ ಈ ದಿಢೀರ್ ಕ್ರಮ ಕಾಂಗ್ರೆಸ್ ವಲಯದಲ್ಲಿ ಕೋಲಾಹಲವನ್ನ ಸೃಷ್ಟಿ ಮಾಡಿದೆ. ಮಧುಗಿರಿಯಲ್ಲಿ ರಾಜಣ್ಣ ಬೆಂಬಲಿಗರು ಮಧುಗಿರಿಯ ಅಂಬೇಡ್ಕರ್ ಸರ್ಕಲ್ ಬಳಿ ರಸ್ತೆಗಿಳಿದು ಹೈ ಡ್ರಾಮಾ ನಡೆಸಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಕಾಂಗ್ರೆಸ್ ಮುಖಂಡರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದು, ಇನ್ನು ಮಧುಗಿರಿಯ ಬಂದ್ಗೆ ಕರೆ ನೀಡಿದರು. ಪ್ರತಿಭಟನೆಯ ವೇಳೆಯಲ್ಲಿ ಯುವಕ ಪೆಟ್ರೋಲನ್ನ ಸುರಿದುಕೊಂಡು ಹಾಗೂ ಇಬ್ಬರು ವ್ಯಕ್ತಿಗಳು ಕುತ್ತಿಗೆಗೆ ಹಗ್ಗವನ್ನ ಬಿಗಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದರು. ಕೂಡಲೇ ಪೊಲೀಸರು ಅವರನ್ನ ರಕ್ಷಣೆ ಮಾಡಿದ್ದು ಕಾರ್ಯಕರ್ತರನ್ನ ಚದುರಿಸುವಲ್ಲಿ ಹರಸಾಹಸವನ್ನ ಪಟ್ಟಿದ್ದಾರೆ ಪೊಲೀಸರು.
ನೀವು ಮಾಡುವಂತ ದುರ್ಘಟಕ್ಕೆ ನೀವೇ ಹೊಣೆಗಾರರಾಗಿದ್ದೀರಾ. ಇವತ್ತು 5 ಗಂಟೆವರೆಗೂ, ಸಂಜೆ 5 ಗಂಟೆವರೆಗೂ ಯಾವುದೇ ಅಂಗಡಿ ಮುಂದೆ.
ಕೆಎನ್ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಿರುವಂತಹ ವಿಚಾರಕ್ಕೆ ಮಾಜಿ ಸಚಿವ ರೇಣುಕಾಚಾರ್ಯ ಪ್ರತಿಕ್ರಿಯಿಸಿದ್ದಾರೆ. ದಾವಣಗೆರೆಯಲ್ಲಿ ಮಾತನಾಡಿದ ಅವರು, ರಾಜಣ್ಣ ವಜಾ ಇದು ಸರ್ವಾಧಿಕಾರಿ ರಾಹುಲ್ ಗಾಂಧಿಯ ಮೌಖಿಕ ಸೂಚನೆಯಿಂದ ಆಗಿದೆ. ಇದು ವಾಲ್ಮೀಕಿ ಸಮುದಾಯಕ್ಕೆ ಮಾಡಿದಂತ ದೊಡ್ಡ ಅಪಮಾನ ಆಗಿದೆ ಅಂತ ರಾಹುಲ್ ಗಾಂಧಿಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ರಾಜಣ್ಣ ನೇರವಾಗಿ ಮಾತನಾಡುವಂತ ಮನುಷ್ಯ. ಅವ್ರು ಹೇಳಿದ್ದು 100ಕ್ಕೆ 100 ಸತ್ಯ. ಕಾಂಗ್ರೆಸ್ ಆಂತರಿಕ ಕಚ್ಚಾಟದಿಂದ ಅವರ ತಲೆದಂಡ ಆಗಿದೆ ಅಂತ ಕಿಡಿಕಾರಿದ್ರು.
ಸರ್ವಾಧಿಕಾರಿ ರಾಹುಲ್ ಗಾಂಧಿಯವರ ಮೌಖಿಕ ಸೂಚನೆ ಮೇರೆಗೆ ರಾಜಣ್ಣನವರ ಸಚಿವ ಸಂಪುಟದಿಂದ ವಜಾ ಮಾಡಿದ್ದು ಇವತ್ತು ಅತ್ಯಂತ ಖಂಡನೀಯ, ವಾಲ್ಮೀಕಿ ಸಮಾಜಕ್ಕೆ ಮಾಡಿದ ಅಪಮಾನ ಅಂತ ನಾವು ಹೇಳಕ್ಕೆ ಇಚ್ಛೆಪಡ್ತೀವಿ. ಸನ್ಮಾನ್ಯ ರಾಹುಲ್ ಗಾಂಧಿಯವರೇ, ಈ ದೇಶದ ಇತಿಹಾಸನೇ ಗೊತ್ತಿಲ್ಲ ನಿಮಗೆ. ನಿಮ್ಮ ಕುಟುಂಬ ಒಂದು ರೀತಿ ಸರ್ವಾಧಿಕಾರ. ಕಾಗೆ ಕಪ್ಪಿದೆ ಅಂತ ಹೇಳಿದ್ರೆ ರಾಜಣ್ಣವರ ತಲೆದಂಡ ಆಯ್ತು, ಅದೇ ರೀತಿ ಮುಖ್ಯಮಂತ್ರಿ ತಲೆದಂಡ ಆಗುತ್ತೆ.
ಸಂಪುಟದಿಂದ ಕೆಎನ್ ರಾಜಣ್ಣ ವಜಾ ಹಿನ್ನೆಲೆಯಲ್ಲಿ ಬೇಸರಗೊಂಡು ಮಧುಗಿರಿಯ ಪುರಸಭೆ ಸದಸ್ಯತ್ವಕ್ಕೆ ಗಿರಿಜಾ ಮಂಜುನಾಥ್ ರಾಜೀನಾಮೆ ನೀಡಿದ್ರು. ಸ್ವ ಇಚ್ಛೆಯಿಂದ ರಾಜೀನಾಮೆಯನ್ನ ನೀಡ್ತಾ ಇದ್ದೇನೆ ಅಂತ ಪತ್ರದಲ್ಲಿ ಉಲ್ಲೇಖಿಸಿ ಮಧುಗಿರಿ ಉಪವಿಭಾಗಾಧಿಕಾರಿಗೆ ಸದ್ಯ ತಮ್ಮ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ರು. ಸಂಪುಟದಿಂದ ಕೆಎನ್ ರಾಜಣ್ಣ ಅವರನ್ನ ವಜಾ ಮಾಡಿದ್ದಕ್ಕೆ ಗಿರಿಜಾ ಮಂಜುನಾಥ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಹಾಡು ಹಗಲೇ ನಡುರಸ್ತೆಯಲ್ಲೇ ಈ ಮಾರಕಾಸ್ತ್ರದಿಂದ ಕೊಚ್ಚಿ ಯುವಕನನ್ನ ಕೊಲೆ ಮಾಡಲಾಗಿದೆ. ಬೆಳಗಾವಿಯ ಹುಕ್ಕೇರಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. 25 ವರ್ಷದ ಮಲಿಕ್ ಜಾನ್ ಕಿನ್ಲೇದಾರ್ ಕೊಲೆಯಾಗಿರುವಂತಹ ಯುವಕ. ಹುಕ್ಕೇರಿ ಸಂತೆಯಲ್ಲಿ ಹಾಡು ಹಗಲೇ ಯುವಕನನ್ನ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಇನ್ನು ಇದು ಅಲ್ಲೇ ಇದ್ದಂತಹ ಕೆಮೆರಾದಲ್ಲಿ ಸೆರೆಯಾಗಿದೆ. ಆಸ್ತಿ ವಿಚಾರಕ್ಕೆ ಕೊಲೆ ನಡೆದಿದೆ ಅಂತ ಆರೋಪಗಳು ಕೇಳಿಬಂದಿದೆ. ಸದ್ಯ ಆರೋಪಿಗಳಾದ ಶಾನೂರ್ ಜಮಖಂಡಿ ಹಾಗೂ ಬಶೀರ್ ಎಂಬಾತನನ್ನ ಈ ಘಟನೆ ಆಗ್ತಿದ್ದಂತೆ ಪೊಲೀಸರು ವಶಕ್ಕೆ ಪಡೆದು ತನಿಖೆಯನ್ನ ಮುಂದುವರಿಸಿದ್ದಾರೆ.
ಯಾಕೆ ಹೊಂಟಿದ್ರಿ?
ಅಲ್ಲಿ ಕೆಲ್ಸಕ್ಕೆ ಹೊಂಟಿದ್ದೆ ರೀ. ಅವ ಕಂಪ್ನ್ಯಾಗ ಮಾಡ್ತಾನೆ, ನಾನು ಫೈನಾನ್ಸ್ನಾಗ ಮಾಡ್ತಾರೆ ರೀ.
ಹಾಂ.
ಅಲ್ಲಿ ಬೆಳಗಾವ್ ತನಕ ಅವ್ನು ಕರ್ಕೊಂಡು ಹೊಂಟಿದ್ದೇನೆ ರೀ.
ನೀನು ಕೆಲಸಕ್ಕೆ ಅಲ್ಲೇ ಹೋಗ್ತಿ?
ಹಾಂ, ಇಲ್ರಿ, ಈಗ ಹೋಗ್ಬೇಕ್ರಿ ಅಲ್ಲಿ. ನಾವು ಇಷ್ಟು ದಿನ ಬೇರೆ ಊರಾಗ ಮಾಡ್ತಿದ್ವಿ ಹುಮ್ನಾಬಾದಾಗ ರೀ.
ಹಾಂ.
ಅದು ಬಿಟ್ಟು ಇಲ್ಲಿ ಬೆಳಗಾವ್ದಾಗ ಮಾಡತ್ತೇನೆ ರೀ. ಅಲ್ಲಿ ಬರ್ತಾ ಇದ್ದಾಗ ಇಲ್ಲಿ ಬ್ಯಾಗ್ ತೊಗೊಂಡು ಹೊಂಟಿದ್ದು ರೀ.
ಹ್ಞೂ
ಸರ್ಕಲ್ ತಗ ಅವರು ಸರ್ಕಲ್ದಿಂದ ಹಿಂಗೆ ಒಳಗೆ ಬರ್ತಾ ನಾಲ್ಕ ತೆಗಿದ್ರಿ. ಒಬ್ಬ ಬಂದು ಹಿಂದೆ ಡಿಸ್ಕವರ್ ಗಾಡಿ ಐತ್ರಿ ಒಂದು, ಅವ್ನ ಕೈಯಾಗ ಒಂದು ದೊಡ್ಡದು ಉದ್ದ ರಾಡ್ ಐತ್ರಿ ಒಂದು ಸ್ವಲ್ಪ ಮಟ್ಟದು ಅಂತ ಒಂದು ಹಿಂದೆ ಹಾಕಿದ್ವಿ ಮೀರಾಗ ಹಿಂಗೆ ಬಡದ್ರಿ.
ಹ್ಞೂ ಹ್ಞೂ ನೀ ಮುಂದೆ ಗಾಡಿ ಹೊಡ್ಯಾಕತ್ತಿ?
ನಾ ಗಾಡಿ ಹೊಡ್ಯಾತಿದ್ದೆ, ಒಟ್ಟು ಕೂಡಲೇ ಅಣ್ಣ ಅಣ್ಣ ಅಂತ ಮೀರ ಅವಾಜ್ ಮಾಡಿದ್ರಿ.
ಹಾಂ ಹಾಂ
ಅಟೋಟಿ ಗಾಡಿ ಸ್ಲೋ ಮಾಡಿ ತರ್ಬೇಕು ಮೀರ ಸ್ವಲ್ಪ ಹಿಂಗೆ ಮುಂದೆ ಹೊಡ್ಕೊತ ಬಂದ್ರಿ ಹಿಂಗೆ ರೀ.
ಹಾಂ ಹಾಂ.
ಮುಂದೆ ಹೊಡ್ಕೊತ ಬಂದು.
ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ಮಹಿಳೆಯ ಪತಿಯನ್ನ ಬೇಕರವಾಗಿ ಕೊಲೆ ಮಾಡಲಾಗಿದೆ. ನೆಲಮಂಗಲದ ಮಾಚೋಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. 35 ವರ್ಷದ ವಿಜಯ್ ಕುಮಾರ್ ಕೊಲೆಯಾಗಿರುವಂತಹ ಯುವಕ. ವಿಜಯ್ ಕುಮಾರ್ನನ್ನ ಮಚ್ಚಿನಿಂದ ಮನಬಂದಂತೆ ಕೊಚ್ಚಿ ಧನಂಜಯ್ ಅಲಿಯಾಸ್ ಜೈರಾಮ ತಂಡ ಕೊಲೆ ಮಾಡಿದೆ. 10 ವರ್ಷದ ಹಿಂದೆ ಆಶಾ ಜೊತೆ ಮೃತ ವಿಜಯ್ ಕುಮಾರ್ ಮದುವೆಯಾಗಿದ್ದ. ಪತ್ನಿ ಆಶಾ ಜೊತೆ ವಿಜಯ್ ಕುಮಾರ್ ಸ್ನೇಹಿತ ಧನಂಜಯ್ ಅಕ್ರಮ ಸಂಬಂಧವನ್ನ ಹೊಂದಿದ್ದ. ಅಕ್ರಮ ಸಂಬಂಧ ಮಾಹಿತಿ ತಿಳಿದು ವಿಜಯ್ ಕುಮಾರ್ ಗಲಾಟೆ ಕೂಡ ಮಾಡಿಕೊಂಡಿದ್ದ. ಆದರೆ ನನ್ನೊಂದಿಗೆ ಸಂಪರ್ಕ ಬಿಟ್ಟರೆ ಕುಟುಂಬವನ್ನ ಸರ್ವನಾಶ ಮಾಡುವುದಾಗಿ ಆಶಾಗೂ ಎಚ್ಚರಿಕೆಯನ್ನ ನೀಡಿದರು. ಸದ್ಯ ಪತಿಯ ಕೊಲೆ ಸಂಬಂಧ ಪತ್ನಿಯನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಕೊಲೆ ಆರೋಪಿಗಳ ಪತ್ತೆಗಾಗಿ ಶೋಧ ನಡೆಸುತ್ತಿದ್ದಾರೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಅಡಿಕೆ ತೆಂಗು ಸಸಿಗಳ ಮೇಲೆ ಕಿಡಿಗೇಡಿಗಳ ಕ್ರೌರ್ಯ ಘಟನೆಯೊಂದಾಗಿದೆ. ಇದು ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಕರೋಟಿ ಗ್ರಾಮದಲ್ಲಿ ನಡೆದಿರೋದು. ಕೆಆರ್ಪೇಟೆ ತಾಲೂಕಿನ ಕರೋಟಿಯ ರೈತ ನಾಗರಾಜ್ ಎನ್ನುವರಿಗೆ ಸೇರಿದಂತಹ 2 ವರ್ಷದ 30 ಅಡಿಕೆ ಇನ್ನು 20 ತೆಂಗು ಸಸಿಗಳನ್ನು ನಾಶ ಮಾಡಿದ್ದಾರೆ. ಹಳೆಯ ದ್ವೇಷಕ್ಕೆ ಅಡಿಕೆ ತೆಂಗನ್ನ ನಾಶ ಮಾಡಿರೋದು ಆ ಒಂದು ಶಂಕೆ ಈಗ ವ್ಯಕ್ತವಾಗ್ತಿದೆ. 2 ವರ್ಷದ ಸಸಿಗಳ ಮೇಲೆ ಕಿಡಿಗೇಡಿಗಳ ಈ ಕೃತ್ಯಕ್ಕೆ ಸಾವಿರಾರು ರೂಪಾಯಿ ನಷ್ಟ ಉಂಟಾಗಿದ್ದು ರೈತ ಕಂಗಾಲಾಗಿದ್ದಾರೆ. ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಹೀಗಾಗಿ ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕ್ಷುಲ್ಲಕ ಕಾರಣಕ್ಕೆ NWKSRTC ಚಾಲಕನ ಮೇಲೆ ಪುಡಿ ರೌಡಿಗಳು ಪುಂಡಾಟವನ್ನು ಮೆರೆದಿದ್ದಾರೆ. ಹುಬ್ಬಳ್ಳಿಯ ಗದಗ ರಸ್ತೆಯ ಸೇಂಟ್ ಜಾನ್ಸ್ ಚರ್ಚ್ ಮುಂದೆ ಈ ಘಟನೆ ನಡೆದಿದೆ. ಇಬ್ಬರು ಪುಡಿ ರೌಡಿಗಳಿಂದ ಚಲಿಸುತ್ತಿದ್ದಂತಹ ಬಸ್ ಅನ್ನ ನಡು ರಸ್ತೆಯಲ್ಲಿ ನಿಲ್ಲಿಸಿ ಡ್ರೈವರ್ಗೆ ಥಳಿಸಿ ಗಲಾಟೆ ಮಾಡಿದ್ದಾರೆ. ಬಸ್ ನಿಲ್ಲಿಸಿ ಗ್ಲಾಸ್ ಅನ್ನ ಒಡೆದು ಬಸ್ ಅನ್ನ ಹತ್ತಿ ಅವಾಚ್ಯ ಶಬ್ದಗಳಿಂದ ಡ್ರೈವರ್ಗೆ ನಿಂದಿಸಿದಂತ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇನ್ನು ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿವಿಧ ಬೇಡಿಕೆಗೆ ಆಗ್ರಹಿಸಿ ಸರ್ಕಾರದ ವಿರುದ್ಧ ಬೀದಿಗಿಳಿದು ಆಶಾ ಕಾರ್ಯಕರ್ತರು ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಹಳೆಯ ಮಾಧ್ಯಮಿಕ ಶಾಲೆಯಿಂದ ಡಿಸಿ ವೃತ್ತಕ್ಕೆ ಪ್ರತಿಭಟನಾ ಮೆರವಣಿಗೆಯನ್ನ ಮಾಡಿದರು. ಜನಸಂಖ್ಯೆಗೆ ಅನುಗುಣವಾಗಿ ಆಶಾ ಕಾರ್ಯಕರ್ತರನ್ನ ಕೈಬಿಡಬೇಕೆಂಬ ಸರ್ಕಾರದ ಈ ಯೋಜನೆ ವಿರುದ್ಧ ಡಿಸಿ ವೃತ್ತದಲ್ಲಿ ಮಾನವ ಸರಪಳಿಯನ್ನ ರಚಿಸಿ ಆಕ್ರೋಶವನ್ನ ಹೊರಗಾಕಿದ್ರು. ಇನ್ನು ಆಶಾ ಕಾರ್ಯಕರ್ತರ ಗೌರವಧನ ಹೆಚ್ಚಿಗೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸಿದರು.
ಇಲ್ಲಿ ಸ್ಟ್ರೈಕ್ ಮಾಡಿದ್ದು ಇದುವರೆಗೂ ನಮಗೆ 6ನೇ ತಿಂಗಳಾಯಿತು, ಇದುವರೆಗೂ ಘೋಷಣೆನ ಮಾಡಿಲ್ಲ. ಮತ್ತೆ ಅಂಗನವಾಡಿ ಬಿಸಿ ಊಟದವರಿಗೆ ಅದು 1,000 ಘೋಷಣೆ ಮಾಡೋದು ಕೊಟ್ಟಿದ್ದಾರೆ, ನಮಗೆ ಕೊಟ್ಟಿಲ್ಲ. ಅದಕ್ಕೆ ಅದನ್ನ 10,000 ನಮಗೆ ನಿಗದಿತ ವೇತನ ಮಾಡಬೇಕು. ಮತ್ತೆ ಏನು ಜನಸಂಖ್ಯೆಗೆ ಆಧಾರಿತ.
ಬಾಗಲಕೋಟೆಯಲ್ಲಿ ಎಗ್ಗಿಲ್ಲದೆ ಮಾಮ ಮಾರಾಟ ದಂಧೆ ನಡೀತಾ ಇದ್ದು, ಜಮಖಂಡಿ, ರಬಕವಿ, ಬನಹಟ್ಟಿ ತಾಲೂಕಿನಲ್ಲಿ ಹೆಚ್ಚು ಈ ಮಾಮ ಮಾರಾಟ ಜಾಲ ಪತ್ತೆಯಾಗಿದೆ. ಒಂದೇ ತಿಂಗಳಲ್ಲಿ ಜಮಖಂಡಿ ನಗರದಲ್ಲಿ 25 ಕಡೆ ರೇಡ್ ನಡೆಸಿ ಪ್ರತ್ಯೇಕ 25 ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಮಾಮ ಉತ್ಪಾದನೆ ಅಡ್ಡೆಗಳನ್ನ ಸೀಸ್ ಮಾಡಿದ್ರು ಮಾಮ ಮಾರಾಟ ಮಾತ್ರ ನಿಲ್ತಾ ಇಲ್ಲ. ಇನ್ನು ನೆರೆಯ ಜಿಲ್ಲೆ ಈ ತಾಲೂಕಿನಿಂದ ಜಮಖಂಡಿ, ರಬಕವಿ, ಬನಹಟ್ಟಿ ನಗರಗಳಿಗೆ ಮಾಮ ಸಪ್ಲೈ ಆಗ್ತಾ ಇದ್ದು, ವಲಸೆ ಮಾಮ ಮಾರಾಟ ದಂಧೆಕೋರರನ್ನ ಪೊಲೀಸ್ ಇಲಾಖೆ ಹೆಡಮುರಿ ಕಟ್ಟಬೇಕಾಗಿದೆ. ಪೊಲೀಸರ ಜೊತೆ ಆರೋಗ್ಯ ಇಲಾಖೆ ಸಹ ಕೈಜೋಡಿಸಬೇಕಾಗಿದೆ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಮುಂಜಾಗ್ರತಾ ಕ್ರಮವಾಗಿ ಧಾರವಾಡ ಜಿಲ್ಲೆಯ ನವಲಗುಂದ ಪಟ್ಟಣದಲ್ಲಿ ಪೊಲೀಸರಿಂದ ರೂಟ್ ಮಾರ್ಚ್ ಅನ್ನು ನಡೆಸಲಾಗಿದೆ. ನವಲಗುಂದ ಸಿಪಿಐ ರವಿ ಕಪ್ಪತಣ್ಣವರ ನೇತೃತ್ವದಲ್ಲಿ ಪಟ್ಟಣದ ಪೊಲೀಸ್ ಠಾಣೆಯಿಂದ ಪ್ರಾರಂಭ ಆಗಿ ಕಳಿಮಠ, ರಾಮಲಿಂಗ ಓಣಿ, ಬೋವಿ ಓಣಿ, ಮೈನು ಗಾಂಧಿ ಮಾರುಕಟ್ಟೆ, ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ರೂಟ್ ಮಾರ್ಚ್ ಅನ್ನು ನಡೆಸಿದರು. ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಿದ ಪೊಲೀಸರು ಎಆರ್ಎಫ್ ಮೀಸಲು ಪಡೆಯಿಂದ ಜನಜಾಗೃತಿಯನ್ನ ಮೂಡಿಸಿದರು. ಮಂತ್ರಾಲಯದ ಗೋಶಾಲೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ರಾಯಚೂರಿನ ನೂರಾರು ಹಸುಗಳಿರುವಂತ ರಾಯರ ಮಠದ ಗೋಶಾಲೆಯಲ್ಲಿ ಘಟನೆಯಾಗಿದೆ. ಗೋಶಾಲೆಯಲ್ಲಿ ಸಂಗ್ರಹ ಮಾಡಿಟ್ಟಂತಹ ಈ ಹುಲ್ಲಿನ ಬವಣೆಗಳು ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತಿ ಉರಿದಿದೆ. ಕೂಡಲೇ ಗೋಶಾಲೆಯ ಸಿಬ್ಬಂದಿ ಬೆಂಕಿಯನ್ನ ನಿಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಗೋವುಗಳಿಗೆ ಪ್ರಾಣಹಾನಿ ಸಂಭವಿಸಿಲ್ಲ. ರಾಗಿ ಖರೀದಿ ಕೇಂದ್ರದಲ್ಲಿ ರಾಗಿಯನ್ನ ಖರೀದಿಸಿ ರೈತರಿಗೆ ಹಣ ನೀಡದ ಹಿನ್ನೆಲೆಯಲ್ಲಿ ರೈತರು ರಸ್ತೆಯನ್ನ ತಡೆದು ಪ್ರತಿಭಟನೆ ನಡೆಸಿದರು. ಮಂಡ್ಯದ ಮದ್ದೂರು ತಾಲೂಕಿನ ಕೊಪ್ಪದಲ್ಲಿ ಮದ್ದೂರು ನಾಗಮಂಗಲ ರಸ್ತೆಯನ್ನು ತಡೆದು ಸರ್ಕಾರದ ವಿರುದ್ಧ ರೈತರು ಸಿಡಿದೆದ್ದಿದ್ದಾರೆ. ಹಣ ನೀಡದ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿ ತಲೆ ಮೇಲೆ ಬಾಂಡ್ಲಿಯನ್ನ ಹಿಡಿದು ರೈತರು ಆಕ್ರೋಶವನ್ನ ಹೊರಗಾಕಿದ್ರು. ರೈತರ ರಸ್ತೆ ತಡೆಯಿಂದ ಕೆಲಕಾಲ ಸಂಚಾರ ವ್ಯವಸ್ಥೆಯಲ್ಲೂ ಕೂಡ ಅಸ್ತವ್ಯಸ್ತ ಆಯಿತು.
karnataka ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. 1 ತಿಂಗಳು 2 ತಿಂಗಳು ಈಗ ರಾಗಿ ಕೇಂದ್ರಗಳನ್ನ ತೆಗೆದು ರೈತರಿಗೆ ಅನ್ಯಾಯವಾಗ್ತಾ ಇದೆ. ಈಗ ಹೊಡೆದಿರ್ತಕ್ಕಂಥ APMC ದುಡ್ಡನ್ನ ಇನ್ನೂ ಬಟವಾಣೆ ಮಾಡಲಿಲ್ಲ. ಯಾಕೆಂದ್ರೆ ನಮ್ಮ ರೈತರು ತಿರ್ಗಾ ಬೆಳೆ ಒಟ್ಟಬೇಕು ಅಂದ್ರೆ ಯಥಾ ಪ್ರಕಾರ ಆ ದುಡ್ಡನ್ನೇ ತಂದು ಬೆಳೆ ಒಟ್ಟಬೇಕು. ಮುಂಗಾರು ಸ್ಟಾರ್ಟ್ ಆಗಿದೆ. ಎಲ್ಲರೂ ಇರುವಂತಹ ಹೆಣ್ಣು ಮಕ್ಕಳು ಒಡವೆಗಳನ್ನ ತಗೋಗಿ ಗಿರ್ವಿ ಇಟ್ಟು ನಾವು ದುಡ್ಡನ್ನೇ ಹೊಡೆದಿದ್ದಾರೆ.
ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೂರಾರು ಕೋಟಿ ಡ್ರಗ್ಸ್ ಸಿಕ್ಕ ಬೆನ್ನಲ್ಲೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. ತಡರಾತ್ರಿ ಮಂಡಿ ಮೊಹಲ್ಲಾ ಉದಯಗಿರಿ ಠಾಣಾ ವ್ಯಾಪ್ತಿಯಲ್ಲಿ ದಾಳಿ ಮಾಡಿ ಪೊಲೀಸ್ ಕಮಿಷನರ್ ಕೇಸ್ ದಾಖಲಿಸಿದ್ದಾರೆ. ಎನ್ಡಿಪಿಎಸ್ ಕಾಯ್ದೆಯ ಅಡಿಯಲ್ಲಿ 6 ದೂರನ್ನ ದಾಖಲಿಸಿ 71 ಮಂದಿ ಅನುಮಾನಾಸ್ಪದ ವ್ಯಕ್ತಿಗಳಿಗೆ ತಪಾಸಣೆಯನ್ನು ನಡೆಸಿದ್ದಾರೆ.
ಕಲಬುರಗಿಯಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಇನ್ನು ಚಂದ್ರಂಪಳ್ಳಿ ಮತ್ತು ನಾಗರಾಳ ಜಲಾಶಯದಿಂದ 2500 ಕ್ಯೂಸೆಕ್ ನೀರು ಪೂಗಾವತಿ ನದಿಗೆ ಬಿಡುಗಡೆಯಾದಂತಹ ಹಿನ್ನೆಲೆಯಲ್ಲಿ ಇಲ್ಲಿನ ಈ ಗರಗಪಲ್ಲಿ, ಭಕ್ತಂಪಳ್ಳಿ ಗ್ರಾಮದ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಮುಳುಗಡೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಭಕ್ತಂಪಳ್ಳಿ, ಇರಪಳ್ಳಿ, ಇನ್ನು ಬುರಗಪಳ್ಳಿ ಸಂಚಾರ ಬಂದ್ ಆಗಿದೆ. ಇನ್ನು ಬಹಳ ಬಿರುಗಾಳಿಗೆ ರಸ್ತೆ ಮೇಲೆ ಬೃಹತ್ ಗಾತ್ರದ ಮರ ಕೂಡ ಉರುಳಿ ಬಿದ್ದಿದೆ. ಹೀಗಾಗಿ ಚಿಂಚೋಳಿ ಮತ್ತು ಚಿಮ್ಮಂಚೋಳ ರಸ್ತೆ ಸಂಪರ್ಕ ಕಡಿತ ಆಗಿದೆ. ಚಿಕ್ಕಬಳ್ಳಾಪುರ ಡಿಸಿ ಕಚೇರಿಯಲ್ಲಿ ಚಾಲಕ ಆತ್ಮಹತ್ಯೆ ಮಾಡಿಕೊಂಡ ಬೆನ್ನಲ್ಲೇ ಡಿಸಿ ಕಚೇರಿಯಲ್ಲಿ ಮತ್ತೊಂದು ಘಟನೆ ಬೆಳಕಿಗೆ ಬಂದಿದೆ. ಜಿಲ್ಲಾಡಳಿತ ಭವನದ ಒಳಗೆ ಇದ್ದಂತಹ ಈ ಎಸ್ಬಿಐ ಬ್ಯಾಂಕ್ ಬೀಗವನ್ನ ಒಡೆದು ಲಕ್ಷಾಂತರ ರೂಪಾಯಿಯನ್ನ ಖದೀಮರು ದೋಚಿದ್ದಾರೆ. ಇನ್ನು ಸೆಕ್ಯೂರಿಟಿ ಇದ್ರೂ ಕೂಡ ಹೇಗೆ ಕಳ್ಳತನ ಆಯಿತು ಅನ್ನುವಂತ ಅನುಮಾನ ಕೂಡ ವ್ಯಕ್ತವಾಗ್ತಿದೆ. ಎಟಿಎಂ ಬಳಿ ಇದ್ದಂತಹ ಸಿಸಿಟಿವಿಯನ್ನ ಪಕ್ಕಕ್ಕೆ ತಿರುಗಿಸಿ ಖದೀಮರು ಈ ಕೃತ್ಯವನ್ನ ಎಸಗಿದ್ರು. ಇನ್ನು ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ರು.
ಏ ಅಕ್ಕನ ಮೇಲೆ ಒಂದು ಸ್ವಲ್ಪನೂ ಕರುಣೆ.
ಸರ್, ನಾವು 6 ಗಂಟೆಗೆ 10 ನಿಮಿಷ ಇದ್ದಂಗೆ ನಾವು ವಾಶ್ರೂಮ್ಗೆ ಹೋಗೋಣ ಅಂತ ಬಂದ್ವಿ ಸರ್. ಬಂದರೆ ಆ ಕಡೆಯಿಂದ ನಾವು ಡೋರ್ ಓಪನ್ ಮಾಡ್ಕೊಂಡು ಲೈಟ್ ಆಫ್ ಮಾಡ್ಕೊಂಡು ಬರ್ತಾಯಿದ್ವಿ ಸರ್. ವಾಶ್ರೂಮಲ್ಲಿ ನೀರಿರಲಿಲ್ಲ, ಅದರಿಂದ ನಾವು ಡೋರ್ ಓಪನ್ ಮಾಡ್ಕೊಂಡು ಲೈಟ್ ಆಫ್ ಮಾಡ್ಕೊಂಡು ಬರ್ತಾಯಿದ್ವಿ, ಹೆಂಗೋ ಬಂದಿದ್ದೀವಿ ಅಂತ. ಬಂದು ಈ ಕಡೆ ಲೈಟ್ ಆಫ್ ಮಾಡೋ ಟೈಮಲ್ಲಿ ಆ ಕಡೆ ಹಂಗೆ ಹೋದ್ವಲ್ಲ, ನೋಡಿದ್ರೆ ಡೋರ್ ಓಪನ್ ಇದೆ, ಬೀಗ ಒಡೆದಾಕಿದ್ದಾರೆ ಸರ್.
ಒಳ ಮೀಸಲಾತಿ ವಿರುದ್ಧ ದಲಿತ ಸಮುದಾಯ ರೊಚ್ಚಿಗೆದ್ದಿದೆ. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಪರಿಶಿಷ್ಟ ಜಾತಿ ಸಮುದಾಯಗಳ ಒಳ ಮೀಸಲಾತಿ ರಕ್ಷಣಾ ಸಮಿತಿ ಪ್ರತಿಭಟನೆಯನ್ನು ನಡೆಸಿತು. ರಾಜ್ಯ ಸರ್ಕಾರ ನಿರಂತರವಾಗಿ ಪರಿಶಿಷ್ಟ ಜಾತಿಗೆ ಅನ್ಯಾಯವನ್ನು ಮಾಡ್ತಾ ಇದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ದಲಿತ ವಿರೋಧಿ ಆಗಿದ್ದಾರೆ. ಈ ವರದಿಯನ್ನ ಪರಿಷ್ಕರಿಸಬೇಕು. ಇನ್ನು ನ್ಯಾಯಯುತ ಒಳ ಮೀಸಲಾತಿ ವರದಿಯನ್ನ ಜಾರಿ ಮಾಡಬೇಕು. ಇಲ್ಲದೇ ಇದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಕೆಯನ್ನ ಕೊಟ್ಟರು. ಪ್ರತಿಭಟನೆಯಲ್ಲಿ ದಲಿತ ಸಮುದಾಯದ ಮುಖಂಡರಾದ ಗುರುಪ್ರಸಾದ್ ಕೆರಗೋಡು, ಇನ್ನು ಚಂದಗಲು ವಿಜಯ್, ದೀಪಕ್, ಸುಂಡಹಳ್ಳಿ ಮಂಜುನಾಥ್, ನರಸಿಂಹಮೂರ್ತಿ ಸೇರಿ ಹಲವರು ಭಾಗಿಯಾಗಿದ್ರು.
ಆದ್ರೆ ಅವಕ್ಕೂ ಕೂಡ ಇಲ್ಲಿ.
ಅಂತ ಅಂಬೇಡ್ಕರ್ ಅವರ ಅನುಯಾಯಿಗಳು ನಾವು. ಹಾಗಾಗಿ ನಾವು ಯಾವುದೇ ಸಣ್ಣ ಪುಟ್ಟ ಜಾತಿ ಇರ್ಬೋದು ಅಥವಾ ನಮ್ಮೊಳಗೆ ಇರ್ತಕ್ಕಂಥವ್ರು ಇರ್ಬೋದು, ನಮ್ಮ ಸಹೋದರರಾಗಿರ್ತಕ್ಕಂಥ ಮಾದಿಗರು ಇರ್ಬೋದು, ಬೇರೆ ಯಾವುದೇ ಜಾತಿಗಳಿರಲಿ, ನಾವು ಅವರವರ ಪಾಲಿನ ಅವರವರು ತೆಗೆದುಕೊಳ್ಳಿಕ್ಕೆ ನಮ್ಮ ಯಾವ ತಕರಾರು ಇಲ್ಲ. ಇದನ್ನು ನಾವು ಮೊದಲು ಸ್ಪಷ್ಟಪಡಿಸ್ಕೋಬೇಕು. ಮತ್ತು ನಾವು
ಕಲಬುರಗಿಯಲ್ಲಿ ಭಾರಿ ಮಳೆಯಾಗಿದ್ದು ಭೀಮಾ ನದಿಗೆ ನೀರಿನ ಒಳಹರಿವು ಹೆಚ್ಚಳ ಆಗಿ ಪ್ರವಾಹದ ಭೀತಿ ಎದುರಾಗಿದೆ. ಯಾದಗಿರಿಯ ವಡಗೇರ ತಾಲೂಕಿನ ಗುರುಸಣಗಿ ಬ್ಯಾರೇಜ್ನಿಂದ ಭೀಮಾ ನದಿಗೆ 60,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಹಾಗಾಗಿ ಭೀಮಾ ನದಿ ಒಡಲು ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ನದಿ ಪಾತ್ರದ ಎರಡು ದೇಗುಲಕ್ಕೂ ಭಾಗಶಃ ಜಲಾವೃತಗೊಂಡಿದ್ದು ಜಲ ದಿಗ್ಬಂಧನ ಎದುರಾಗಿದೆ. ಭೀಮಾ ನದಿ ಪಾತ್ರದ ರೈತರಲ್ಲಿ ಎಚ್ಚರಿಕೆಯಿಂದ ಇರುವುದಕ್ಕೆ ಈಗ ಸೂಚನೆಯನ್ನ ನೀಡಲಾಗಿದೆ. ಮಳೆಗೆ ರಸ್ತೆಯ ಹೆದ್ದಾರಿ ಕೊಚ್ಚಿ ಹೋಗಿ 4 ಗಂಟೆಗಳ ಕಾಲ ವಾಹನ ಸವಾರರು ಪರದಾಡಿದ್ರು. ರಾಯಚೂರು ಜಿಲ್ಲೆಯ ಸಿಂಧನೂರು ಮತ್ತು ಮಸ್ಕಿ ಮಾರ್ಗ ಮಧ್ಯೆ ಈ ಘಟನೆ ನಡೆದಿದೆ. ಶ್ರೀರಂಗಪಟ್ಟಣ ಮತ್ತು ಬೀದರ್ ರಾಷ್ಟ್ರೀಯ ಹೆದ್ದಾರಿ ಈ ಕಾಮಗಾರಿ ಹಿನ್ನೆಲೆ ಆಗ್ತಿರುವಂತಹ ನಿಟ್ಟಿನಲ್ಲಿ ಮಸ್ಕಿ ಸಿಂಧನೂರು ಹೆದ್ದಾರಿ ಮಧ್ಯೆ ಹಳ್ಳದ ಸೇತುವೆ ನಿರ್ಮಾಣ ಆಗ್ತಿದ್ದು, ಪಕ್ಕದಲ್ಲಿ ಪೈಪನ್ನ ಅಳವಡಿಸಿ ವಾಹನಗಳ ಓಡಾಟಕ್ಕೆ ಸರ್ವಿಸ್ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಟ್ರಾಫಿಕ್ ಜಾಮ್ನಿಂದ ಬೆಂಗಳೂರು, ಬಳ್ಳಾರಿ ಕಡೆಯಿಂದ ಬಂದಿದ್ದಂಥ ಬಸ್ಗಳು, ಶಾಲಾ ವಾಹನಗಳೆಲ್ಲವೂ ಕೂಡ ಸುಮಾರು 4 ಗಂಟೆಗಳ ಕಾಲ ಎಲ್ಲ ವಾಹನ ಸವಾರರು ಪರದಾಡಿದರು. ಧಾರವಾಡದಲ್ಲಿ ನಿರಂತರ ಮಳೆ ಮುಂದುವರೆದಿದ್ದು ಭಾರಿ ಮಳೆಗೆ ಮನೆಗಳು ಕುಸಿದು ಬಿದ್ದಿದೆ. ಕಳೆದ ಒಂದು ವಾರದಿಂದ ಮಳೆ ಸುರಿತಾ ಇದ್ದು ನವಲಗುಂದ ತಾಲೂಕಿನ ಚಿಲಕವಾಡ, ಬೆಳೆಹಾರ, ಇನ್ನು ಗೊಬ್ಬರಗುಂಪಿ, ಅಬರಗುಳ ಹಾಗೂ ಶಿರಕೋಳ ಗ್ರಾಮದಲ್ಲಿದ್ದಂಥ ಮಣ್ಣಿನ ಮನೆಗಳಿಗೆ ಹಾನಿಯಾಗಿದೆ. ಒಟ್ಟು 36 ಮನೆಗಳು ಸಂಪೂರ್ಣವಾಗಿ ಕುಸಿದು ಬಿದ್ದಿದ್ದು ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ಕಾಡಾನೆ ಜೊತೆ ಸೆಲ್ಫಿ ತೆಗೆದುಕೊಂಡು ಉದ್ದಟತನವನ್ನ ಮೆರೆದವನಿಗೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಇಲಾಖೆಯ ಅಧಿಕಾರಿಗಳು 25,000 ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ನಂಜನಗೂಡಿನ ನಿವಾಸಿಯಾಗಿರುವಂತಹ ಬಸವರಾಜ್ ಆತನನ್ನ ಪೊಲೀಸರು ವಶಕ್ಕೆ ಪಡೆದು ಅಧಿಕಾರಿಗಳು ಈ ಕೀಟಲೆ ದಂಡವನ್ನ ವಿಧಿಸಿ ತಪ್ಪೊಪ್ಪಿಗೆಯ ವಿಡಿಯೋವನ್ನ ಮಾಡಿಸಿದ್ರು. ಮೊನ್ನೆಯಷ್ಟೇ ಬಂಡೀಪುರ ಊಟಿ ರಸ್ತೆಯಲ್ಲಿ ಕಾಡಾನೆ ಹೋಗುವಂತಹ ಸಂದರ್ಭದಲ್ಲಿ ಆತನ ಜೊತೆ ಸೆಲ್ಫಿಯನ್ನ ತೆಗೆದುಕೊಳ್ಳುವುದಕ್ಕೆ ಬಸವರಾಜ್ ಮುಂದಾಗಿದ್ದ. ಈ ವೇಳೆ ಬಸವರಾಜನನ್ನ ಅಟ್ಟಾಡಿಸಿಕೊಂಡು ಬಂದಿತ್ತು. ಬಳಿಕ ಅರಣ್ಯ ಇಲಾಖೆ ಕಣ್ತಪ್ಪಿಸಿ ಎಸ್ಕೇಪ್ ಆಗಿದ್ದ. ತದನಂತರ ನಂಜನಗೂಡಿನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆತನನ್ನ ವಶಕ್ಕೆ ಪಡೆದುಕೊಂಡ್ರು. ಇನ್ನು ತಿಳುವಳಿಕೆಯ ಕೊರತೆಯಿಂದಾಗಿ ಹಿಂಗ್ ಮಾಡಿದ್ದೇನೆ ಅಂತ ಬಸವರಾಜ್ ತಪ್ಪನ್ನ ಒಪ್ಕೊಂಡಿದ್ದಾನೆ.
ಆಮೇಲೆ ನಾನು ಸ್ವಿಚ್ ಆಫ್ ಮಾಡ್ಕೊಂಡು ಮನೆಗೆ ಹೊರಟೋದೆ. ಆದರೂ ಫಾರೆಸ್ಟ್ನವರು ನನ್ನ ಟೇಸ್ ಔಟ್ ಮಾಡ್ಕೊಂಡು ಮನೆ ಕಂಡುಹಿಡಿದು ಮನೆಗೆ ಬಂದು ಮನೆಯಿಂದ ಕರ್ಕೊಬಂದು ನನಗೆ.
ಆಟ ಆಡುವಂತ ವೇಳೆ ಬಾಲಕಿ ಬಾವಿಯಲ್ಲಿ ಬಿದ್ದು ಸಾವನ್ನಪ್ಪಿದ್ದಾಳೆ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಬಳಿಯ ಧನಸಿಂಗ ತಾಂಡದಲ್ಲಿ ಘಟನೆಯಾಗಿದೆ. 8 ವರ್ಷದ ಅರ್ಚನಾ ರಾಥೋಡ್ ಬಾವಿಗೆ ಬಿದ್ದಂತ ಬಾಲಕಿ ತಾಯಿಯೊಂದಿಗೆ ಕುರಿ ಮೇಯಿಸುವಂತ ಸಂದರ್ಭದಲ್ಲಿ ಆಟ ಆಡ್ತಿದ್ದಂತ ವೇಳೆ ಆಯ ತಪ್ಪಿ ಬಾವಿಗೆ ಬಿದ್ದು ಅವಘಡ ಸಂಭವಿಸಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಕಾರ್ಯಾಚರಣೆಯನ್ನ ಮಾಡಿ ಶವವನ್ನ ಹೊರತೆಗೆದಿದ್ದಾರೆ. ಇಂಡಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜಾತ್ರೆ ಪ್ರಯುಕ್ತ ರಥಕ್ಕೆ ಕಳಸಾರೋಹಣ ನೆರವೇರಿಸುವಂತಹ ಸಂದರ್ಭದಲ್ಲಿ ರಥದ ಮೇಲಿಂದ ವ್ಯಕ್ತಿಯೊಬ್ಬರು ಕಾಲು ಜಾರು ಬಿದ್ದಿದ್ದಾರೆ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಂಡಗುಂಡ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗ್ರಾಮದ ಬಸವಣ್ಣ ದೇವರ ಜಾತ್ರಾ ಮಹೋತ್ಸವದ ವೇಳೆಯಲ್ಲಿ ಈ ರಥಕ್ಕೆ ಕಳಸಾರೋಹಣ ನೆರವೇರಿಸುವಂತಹ ಸಂದರ್ಭದಲ್ಲಿ ರಥದ ಮೇಲಿಂದ ವ್ಯಕ್ತಿ ಕಾಲು ಜಾರಿ ಬಿದ್ದಿದ್ರು. ಗ್ರಾಮದ ನಿವಾಸಿ ಲಿಂಗಪ್ಪ ಕುಂಬಾರ ರಥದಿಂದ ಬಿದ್ದು ಕಾಲಿಗೆ ಗಾಯ ಆಗಿದ್ದು ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದಂತ ಭಕ್ತರೊಬ್ಬರು ತಮ್ಮ ಮೊಬೈಲ್ನಲ್ಲಿ ವಿಡಿಯೋವನ್ನು ಸೆರೆ ಹಿಡಿದಿದ್ದಾರೆ. ಮೈಸೂರು ದಸರಾ ಮಹೋತ್ಸವಕ್ಕೆ ಭರ್ಜರಿ ಸಿದ್ಧತೆಗಳು ಸಾಗ್ತಾ ಇದೆ. ಮೊದಲ ಹಂತದ ಗಜಪಡೆಗೆ ಇಂದಿನಿಂದ ಸಾಮಾನ್ಯ ತಾಲೀಮನ್ನ ಆರಂಭ ಮಾಡಲಾಗಿದೆ. ಜಂಬೂ ಸವಾರಿ ಮೆರವಣಿಗೆ ತಾಲೀಮನ್ನ ಅಭಿಮನ್ಯು ನೇತೃತ್ವದ ತಾಲೀಮಿನಲ್ಲಿ ಗಜಪಡೆಯ ಮೊದಲ ಹಂತದ 9 ಆನೆಗಳು ಭಾಗಿಯಾಗಿದ್ವು. ಇವತ್ತು ಬೆಳಗ್ಗೆ 7:30ಕ್ಕೆ ಅರಮನೆಯ ಮುಂಭಾಗದ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಇರುವಂತ ಆನೆ ಶಿಬಿರದಿಂದ ಹೊರಡಂತ ಅಭಿಮನ್ಯು, ಧನಂಜಯ, ಭೀಮಾ, ಏಕಲವ್ಯ, ಮಹೇಂದ್ರ, ಕಂಜನ್ ಪ್ರಶಾಂತ್, ಇನ್ನು ಹೆಣ್ಣಾನೆಗಳಾಗಿರುವಂತಹ ಕಾವೇರಿ ಮತ್ತು ಲಕ್ಷ್ಮಿ ಆನೆಗಳು ಅರಮನೆಯ ಮುಂಭಾಗದಿಂದ ಹೊರಟು ಬಲರಾಮ ದ್ವಾರದ ಮೂಲಕ ಇನ್ನು RMC ವೃತ್ತದವರೆಗೂ ಕೂಡ ತಾಲೀಮನ್ನು ನಡೆಸಿದವು. ಗಜಪಡೆಯ ಅರಮನೆಯ ನಗರಿಯ ರಸ್ತೆಯಲ್ಲಿ ತಾಲೀಮು ಆರಂಭ ಆಗ್ತಿದ್ದಂತೆ ಕೆಲವರು ರಸ್ತೆಯ ಪಕ್ಕದಲ್ಲಿ ನಿಂತು ನೋಡಿ ಖುಷಿ ಪಟ್ರು. ಇನ್ನು ಕೆಲವರು ಮೊಬೈಲ್ಗಳಲ್ಲಿ ಫೋಟೋಗಳನ್ನ ಕ್ಲಿಕ್ಕಿಸಿಕೊಂಡ್ರು. ಮಂತ್ರಾಲಯದಲ್ಲಿ ರಾಯರ 354ನೇ ಆರಾಧನಾ ಮಹೋತ್ಸವ ನಡೀತಾ ಇದೆ. ಇವತ್ತು ರಾಘವೇಂದ್ರ ಸ್ವಾಮಿಗಳ ಉತ್ತರಾಧನೆ ವಿಜೃಂಭಣೆಯಿಂದ ಸಾಗ್ತು. ಬೆಳಿಗ್ಗೆಯಿಂದಲೇ ಶ್ರೀಮಠದಲ್ಲಿ ವಿಶೇಷ ಪೂಜೆಗಳು ನಡೆದವು. ರಾಯರ ಮೂಲ ವೃಂದಾವನಕ್ಕೆ ಪಂಚಾಮೃತ ಅಭಿಷೇಕವನ್ನ ಮಾಡಲಾಯಿತು. ಶ್ರೀಮಠದ ಸಿಬ್ಬಂದಿ, ಮಠದ ಅರ್ಚಕರು ಪರಸ್ಪರ ಬಣ್ಣವನ್ನ ಎರಚಿ ಬಣ್ಣದ ಓಕುಳಿಯಾಡುವ ಮೂಲಕ ವಸಂತೋತ್ಸವವನ್ನು ನಡೆಸಿದರು. ಇನ್ನು ಮಠದ ರಾಜಬೀದಿಯಲ್ಲಿ ನಡೆದಂತ ರಥೋತ್ಸವಕ್ಕೆ ಮಠದ ಪೀಠಾಧಿಪತಿ ಸುಬುಧೇಂದ್ರ ತೀರ್ಥರು ಚಾಲನೆ ನೀಡಿದರು. ಹೆಲಿಕಾಪ್ಟರ್ ಮೂಲಕ ರಥೋತ್ಸವಕ್ಕೆ ಪುಷ್ಪ ಅರ್ಚನೆಯನ್ನ ಮಾಡಲಾಯಿತು. ಇಷ್ಟೊತ್ತು ನೀವು ನೋಡಿದ್ದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.